ಕಥೆ ಮುಗಿಯಿತೆ, ಆರಂಭದ ಮುನ್ನ ಲತೆ ಬಾಡಿ ಹೋಯಿತೆ, ಹೂವಾಗುವ ಮುನ್ನ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ.
ನಮಸ್ಕಾರ ವೀಕ್ಷಕರೇ, ಬೆಳಗುವ ಮುನ್ನ ಆರಿತು ಜ್ಯೋತಿ ಎನ್ನುವ ಈ ಹೃದಯ ವಿದ್ರಾವಕ ಘಟನೆಗೆ ಖೇದಕರ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಅಧ್ಯಾಪಕ ನಗರ, ಇಲ್ಲೊಂದು 5 ವರ್ಷದ ಕಂದಮ್ಮ ಅಲ್ಲಿ ಟಾಯ್ಲೆಟ್ನಲ್ಲಿ ಸತ್ತು ಬಿದ್ದಿದೆ. ಜನರ ಆಕ್ರೋಶ ಅಶೋಕನಗರ ಠಾಣೆ ಎದುರಿಗೆ ಅದು ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಇದು ಕೊಪ್ಪಳದ ಮೂಲದ ಒಂದು ಪೇಂಟ್ರು ಆ ಮನೆತನದ ಒಂದು ದುಡಿಮೆಗೆ ಅಂತ ಹೇಳಿ ಬಂದಿದ್ದಾರೆ ಪಾಪ. ಆ ಕಂದನನ್ನು ಆ ಬಿಹಾರ ಮೂಲದ ಒಬ್ಬ ಪಾಪಿ, ಆತ ಹೇಳ್ತಾ ಇದ್ದಾರೆ, ಜನರು ಹೇಳ್ತಾ ಇದ್ದಾರೆ, ಪಾಪ ಪ್ರಜ್ಞೆನೇ ಇಲ್ಲ, ಹಾಡಾಡ್ತಿದ್ದಾನೆ, ಅವನಿಗೆ ಎಷ್ಟು ಹೊಡೆದ್ರು, ಗಾಂಜಾ ಹೊಡೆದಿದ್ದಾನೆ. ಇಲ್ಲಿ ನಿಮಗೆ ಗರುಡ ಈ ತನಕ ಗಾಂಜಾದ ಬಗ್ಗೆ ಎಷ್ಟು ಎಪಿಸೋಡ್ ಹಾಕಿದೆ ನೀವು ಅದನ್ನು ನೋಡ್ಬೋದು. ಕಮಿಷನರ್ ಆಯಿತು, ಪೊಲೀಸರಾದರೂ ದಿವ್ಯದೃಷ್ಟಿ ಇರೋದಿಲ್ಲ, ಗಾಂಜಾನ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಈ ಆಕ್ರೋಶ ಸೂಚಿಸುವಾಗ ಒಂದು ವಿಚಾರ ನಾವು ಮಾಡಬೇಕು. ಈ ಗಾಂಜಾ ಎಲ್ಲೆಲ್ಲಿ ಸಿಗ್ತದೆ ಅಂಥೇಳಿ ಇಲ್ಲಿದ್ದವ್ರಿಗೆ ಗೊತ್ತಿದೆ. ಪೊಲೀಸ್ನವ್ರಿಗೆ ಹೇಳಿ ಕಡೆಗೆ ಅವ್ರ ಕಾಲಿಗಾದರೂ ಗುಂಡು ಹೊಡಿತಾರೆ. ಈಗ ಈ ಪಾಪಿಗೆ ಏನೋ ಒಂದು ಆಗ್ತದೆ 100%, ಯಾಕಂದರೆ ಶಶಿಕುಮಾರ್ ಅವ್ರು ಹೇಳಿದ್ದಾರೆ. ಆದರೆ ಒಂದು ಖೇದಕರ ಸಂಗತಿ ಏನಂದರೆ, ಹಾಗೆ ಇಲ್ಲಿ ನಾವೇ ದೇವರನ್ನು ಬೈಯೋದು ಏನು ಅಂದರೆ, ಏನು ಕಾಣಲಾರ್ದ ಕಂದಮ್ಮಗಳನ್ನು ಹುಟ್ಟಿಸ್ತೀಯಾಕೆ, ಈ ರೀತಿ ಸಾಯಿಸ್ತೀಯಾಕೆ ಅಂತ ಕೇಳ್ತಾ ಇದ್ದೀನಿ. ಈಗ ಆ ದೃಶ್ಯಗಳನ್ನ ನಿಮಗೂ ತೋರಿಸ್ತಾ ಅಯ್ಯೋ ಪಾಪ ಅಂತ ಹೇಳೋದು ಬಿಟ್ಟರೆ ಏನು ಮಾಡೋಕ್ಕಾಗಿಲ್ಲ.
ಅವ ಅದ ಏನ ಇನ್ನೊಬ್ಬವ ವ್ಯಕ್ತಿ ಹಂಗೆ ಮಾಡ್ದವ, ಅವಂಗೂ ಅಲ್ಲಿ ಕರ್ಕೊಂಡು ಹೋಗಿ ಇದು ಮಾಡ್ಕೊಂಡ್ ಬಂದ್ರೆ ಅವನ್ ಆ ತಂದಿಗೆ ತಾಯಿಗೆ ಉತ್ತರ ಹೆಂಗ್ ಕೊಡ್ತೀರಿ ಕಾನೂನ್ದವ್ರು? ನಾನು ನಮ್ಮ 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 ಮಕ್ಕಳು ಅದಾವ, ಹೆಣ್ಣು ಮಕ್ಳು ಐತಿ, ಸಣ್ಣ ಗಂಡು ಮಗು ಐತಿ, 4 ವರ್ಷದ ಮಗು ಐತಿ ನಮ್ದು.
ಸರ, ಎಲ್ಲಾ ಕಡೆನೂ ಬಿಹಾರಿ ಮಂದಿ ಅದ.
ನಾವು ಹಿಂಗೆಲ್ಲ ಘಟನೆ ಆಗಿಂದ ನಮ್ಮ ಮನ್ಯಾಗ ಫೋನ್ ಹಚ್ಚಿ ಇದ್ವಿ, ಮನ್ಯಾಗ ಹೊರಗೆ ಬಿಡ್ಬೇಡ್ರಪ್ಪ, ಚಿಲ್ಕ ಹಾಕೊಂಡು ಒಳಗೆ ಇಟ್ಕೋರಿ, ಹೊರಗೆ ಬಿಡಬಾಡ್ರಿ. ಯಾರಿಗಂತ ನೋಡೋಣ, ಯಾರಿಗಂತ ನೋಡೋಣ, ನಾವು ದುಡಿಯಕ್ ಹೋಗ್ಬೇಕ, ಯಾರಿಗಂತ ನೋಡೋಣ ಹೇಳ್ರಿ.
ನಾವು ದುಡಿದ್ರೆ ಮನಿ ನಡೀತೈತಿ ನಮ್ಮದು.
ದುಡಿದ್ರ ಮನೆ ನಡಿತೈತಿ, ತಮ್ಮ ಜೀವನ ಮಾಡ್ತೇವೆ ನಾವೆಲ್ಲ.
ಅಲ್ರಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರ, ಏನ್ ಬಚಾವ್ ಮಾಡ್ಬೇಕಿಲ್ಲಿ?
ಆ ತಂದೆ ತಾಯಿಗೆ ಉತ್ತರ ಏನ್ ಕೊಡ್ತೀರಿ ಕಾನೂನ್ದವ್ರು ನೀವು ಹೇಳ್ರಿ.
ಹೇಳ್ರಿ. ಅಲ್ರಿ,
ಅವ್ನ್ ನಮ್ಗೆ ವಾಪಸ್ ರೀ, ಅವ್ನ್ ಶಿಕ್ಷೆ ಏನ್ ಕೊಡ್ಬೇಕ? ಇದು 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 ಪಬ್ಲಿಕ್ ಕೊಡ್ತೈತಿ.
ಪಬ್ಲಿಕ್ ಕೊಡ್ತೇವೆ, ನಾವೇ ಕೊಡ್ತೇವೆ.
ಯಾಕಂದ್ರೆ ಇದು ಆಗುದೇ, ಇದು ಮತ್ತು ಆದ್ರೂ ಆಗುದ, ಇದು ಇದು ಹಂಗ ಬಿಟ್ರೆ ಆಗುದ.
6 ತಿಂಗಳೊಳಗೆ ಎರಡನೇದು ಇದು.
ಅವೇನ ಜೈಲ್ನಾಗ ಇರ್ತಾನೆ, ಚಲೋ ತಿಂತಾನೆ ಇರ್ತಾನವ. ಮುಂದೆ ಯಾರ ಹಂಗೆ
6 ತಿಂಗಳೊಳಗೆ ಎರಡನೇದು ಇದು.
ಮತ್ತು ಬಂದ್ ಅದ ಮಾಡ್ತಾವ್ರ, ಮತ್ತು ಬಂದ್ ಅದ ಆಕತಿಲ್ಲ, ಮತ್ತು ಅದ ಆಕತಿ.
ಮತ್ತು ಅದಾಕೈತಿ. ಇದನ್ನ ಏನೈತಲ್ಲ, ಕಠಿಣ ಶಿಕ್ಷೆ ಆಗಬೇಕಾ, ಇದಕ್ಕೆ
ಯಾರ್ಯಾರ ಗುಂಡ್ ಹೊಡಿತಾರ,
ಲೈವ್ದಾಗ ಆಗ್ಬೇಕದ, ಲೈವ್ದಾಗ ಆಗ್ಬೇಕದ,
ಶಿಕ್ಷೆ ಆಗಬೇಕ.
ಲೈವ್ ದಾಗ ಗುಂಡ್ ಹೊಡಿಬೇಕು.
ಲೈವ್ದಾಗ ಆಗ್ಬೇಕದ.
ಬಂಗಾಲಿನ ಕಲ್ಕತ್ತಾ ಬಿಹಾರ್ ಬಂಗಾಲಿಯರ್ನ ಕರ್ಕೊಂಬರ್ತಾರಲ್ಲ, ಕರ್ಕೊಂಬಂದ್ಮೇಲೆ ಇವನ ಹಿಂಗ್ ಮಾಡ್ಯಾನ ಅಂತಂದು ಪ್ರೂಫ್ ಏನ್ ಇರ್ತೈತಿ ಕರ್ಕೊಂಬರೋರ್ ಕಡೆಗೆ? ಆಧಾರ್ ಕಾರ್ಡ್ ಅವ್ರ ಫೋನ್ ಸಂಬಂಧ ತಂದಿರ್ತಾರ. 300 ಆಧಾರ್ ಕಾರ್ಡ್ ಅದಾವ ಒಬ್ಬೊಬ್ಬರು. ನಾನು ಬಂಗಾಲಿ ಕೂಡ ಕೆಲಸ ಏನೇನು ಉಳಿಯಂಗಿಲ್ಲ ಈ ಸರ.
ಶಾಲೆ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀವಿ, ಶಾಲೆ ಮಕ್ಕಳು
ನಾಳೆ ನಮ್ಮ ಅಕ್ಕಂಗಿರಾತು, ನಮ್ಮ ಹೆಂಡ್ರು ಮಕ್ಕಳು ಯಾರ್ಯಾರು ಉಳಿಯಂಗಿಲ್ಲ ಇಲ್ಲಿ. ಯಾರು ಈಗ ಸಣ್ಣ ಹುಡುಗಿ, ನಾಳೆ ನಮ್ಮ ಹೆಂಡ್ರು ಎಲ್ಲೆಲ್ಲೋ ಬಾಂಡೆ ತಿಕ್ಕ ಕಟ್ಟಾಡ್ತಿರ್ತಾವು.
ತೋರಿಸ್ತೇವೆ ನಾವ. 4.5 ವರ್ಷ ಹುಡುಗಿಗೆ
ಒಂದ್ ಮಗಳನ್ನ ಹಡಿಬೇಕಂದ್ರ ಖರ್ಚು ಎಷ್ಟೈತಿ ನಮ್ಮದು ಬಡವ್ರದ್ದು?
ಸರ, ಇಲ್ಲಿ ಗೌರ್ಮೆಂಟ್ ಶಾಲೆ ಅದಾವೆಲ್ಲ, ಯಾರಿಗೂ ಸ್ಕೂಲ್ ಬಸ್ ಇಲ್ಲ.
ಯಾವ್ದು ಸ್ಕೂಲ್ ಬಸ್ ಇಲ್ಲ,
ಏನೇ ನಮ್ಗೆ ದುಡ್ದು ನಡಿಬೇಕ.
ಯಾರಿಗೆ ಸ್ಕೂಲ್ ಬಸ್ ಇಲ್ರಿ, ಗೌರ್ಮೆಂಟ್
ಹುಡುಗರು
ಯಾವ್ದು
ಬಸ್ ನಮ್ಮ.
ಯಾರು ಸೇಫ್ಟಿ? ಹುಡುಗರು ಯಾರು ಸೇಫ್ಟಿ?
ಏನೇನು ಇಲ್ಲ ಇಲ್ಲಿ ಹುಬ್ಳ್ಯಾಗ.
ಹುಡುಗರು ಯಾರು ಸೇಫ್ಟಿ?
ನಾವು ದುಡಿಯಾಕ ಹೋಗೋದು ಸರ್, ನಾವು
ಎಷ್ಟು
ಯಾರ್ ಸೇಫ್ಟಿ?
ಆಟೋ ದುಡಿಮೆ ಸರ್.
ಗೌರ್ಮೆಂಟ್ ಬಸ್ ಅದಾವ?
ಏನ್ ಯಾರನ್ನ ಕೇಳಕ್ ಹೋಗ್ಬೇಕು? ಬಾಳ ಅಂದ್ರ ಸಾಹೇಬ್ರನ್ನ ಕೇಳಕ್ ಹೋಗ್ಬೇಕು ಪೊಲೀಸರು. ಅವ್ರು ಎಷ್ಟಂತ ವಿಚಾರ ಮಾಡ್ಬೇಕು, ಎಷ್ಟಂತ ಅವರು ನೋಡ್ಬೇಕು ಹಗಲು ರಾತ್ರಿ.
ಮನ್ಯಾಗ ಗಂಡ ದುಡಿಬೇಕ, ಹೆಂಡತಿನ ದುಡಿಬೇಕ.
ಅವ್ರದ್ದು ವಿಚಾರ ಮಾಡ್ಬೇಕಲ್ಲ.
ಇದಕ್ಕೆ ನೀವು ಮೀಡಿಯಾದವ್ರು ದಾರಿ ಮಾಡಿಕೊಡ್ರಿ.
ಅವ್ರ ಕಾನೂನು ಏನೈತಲ್ಲ ಮಾಡ್ತಾವ.
ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಈ ನಮೂನಿ ಆಗಾಕ್ ಕುಂತೈತಲ್ಲ, ಯಾಕ ಕಾರಣ ಏನು? ವೀಕ್ನೆಸ್ ಏನಪ್ಪಾ ಇದು?
ನಾವಿಲ್ಲಿ ಇನ್ನೂ ಜನ ಜಮಾ ಆಗ್ತೀವಿ ಸರ್. ಇನ್ನೂ ಕರೆಸಿ ಎಲ್ಲ ಬರ್ತಾರೆ. ಹೆಣ್ಮಕ್ಳು ಕರೆಸಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂದಿರ್ತೀವಿ ನಾವು.
ಈಗ ಫೋನ್ ನಾವು ಬ್ಯಾಡ ಅಂತ ಹೇಳಿ ಸರ್, ಎಲ್ಲ ಸರ್, ನೀವು ನಮ್ಗೆಲ್ಲ ಸಹಕಾರ ಮಾಡ್ತೀರ, ನಾವು ಬ್ಯಾಡ ಅಂತ ಹೇಳಿವಿ.
ಯಾಕೆ ನಮ್ದು ಅಶೋಕನಗರ ಮೇನ್ ಇರೋದು ಪೊಲೀಸ್ ಸ್ಟೇಷನ್.
ಹೌದು ಸರ್, ಅದು ಏನೈತಿ ಒಮ್ಮೆ ನಮಗೂ ಆಗ್ಬೇಕಲ್ಲ ಸರ್ ಅದು. ಸಣ್ಣ ಹುಡುಗಿ ಜೀವ ಸರ್, 6 ತಿಂಗಳು ಎರಡನೇ ಭಾಳ ಖುಷಿ ಆಕೈತಿ ಸರ್ ನಮ್ಗೆ.
ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ಸರ್. ನಾವು ಸ್ಟೇಷನ್ ಒಪ್ಪಿದ್ದೆ ಸರ್.
ಸ್ಟೇಷನ್ ಕರ್ಕೊಂಡ್ ಬರ್ರಿ ಸರ್. ಈಗ ಕಾನೂನು ಮರ್ಯಾದೆ ಇಟ್ಕೊಂಡು ನಿಮ್ಮ ಅನ್ನ ಖುಷಿ ಸರ್. ಅವ್ನಿಗೆ ಆರಿಸ್ಬಿಟ್ರೆ ಭಾಳ ನಿಮ್ಮ ಇನ್ನೂ ಹೆಮ್ಮೆ ಆಕೆ ಸರ್ ನಮಗೆ. 6 ತಿಂಗಳು ಎರಡನೇ ಕೇಸ್ ಸರ್ ಇದು ಆಗಿದ್ದು. ಈಗ ನಮ್ಮ ಹುಡುಗಿ ಜೀವ ಹೋದ್ ಸರ್, ಏನ್ ಮಾಡೋದು ಹೇಳ್ರಿ? ಸಣ್ಣ ಹುಡುಗಿ ರೀ ಅದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.